Welcome to second PUC ಓದ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಈ ವಿಡಿಯೋದಲ್ಲಿ Nemichandra ಅವರವರು ಬರೆದಿರುವ ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಈ ಲೇಖನದ ಸಾರಾಂಶ ಮತ್ತು ವಿಮರ್ಶೆಯನ್ನು ನಿಮಗೆ ಹೇಳ್ತೀನಿ, ನೋಡ್ಕೊಳ್ಳಿ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ vijusmart19 subscribe ಮಾಡ್ಕೊಳ್ಳಿ. ಮೊದಲಿಗೆ ಲೇಖಕರ ಪರಿಚಯ. Nemichandra ಕನ್ನಡದ ಪ್ರಖ್ಯಾತ ಕತೆಗಾರ್ತಿ. ಬೆಂಗಳೂರಿನ HALನಲ್ಲಿ ಇಂಜಿನಿಯರ್ ಆಗಿದ್ದಾರೆ. ನಮ್ಮಕನಸುಗಳಲ್ಲಿನೀವಿದ್ದೀರಿ, ಮತ್ತೆಬರೆದ ಕಥೆಗಳು, ಒಂದು ಶ್ಯಾಮಲಾ ಸಂಜೆ ಎಂಬ ಕಥಾ ಸಂಕಲನವನ್ನು ಪ್ರಕಟಿಸಿದ್ದಾರೆ. ನೇಮಿಚಂದ್ರರ ಕಥೆಗಳು ಎಂಬ ಹೆಸರಿನ ಸಮಗ್ರ ಕಥಾ ಸಂಕಲನವು ಪ್ರಕಟಗೊಂಡಿದೆ. ಮಹಿಳಾ ವಿಜ್ಞಾನಿಗಳನ್ನು ಕುರಿತು ಅಪರೂಪದ ಪುಸ್ತಕಗಳನ್ನು ಪ್ರಕಟಿಸಿರುವ Nemichandra ಪ್ರವಾಸ ಪ್ರಿಯ ಲೇಖಕಿ. ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆ ಎಂಬ ಪ್ರವಾಸ ಕಥನಗಳನ್ನು ಪ್ರಕಟಿಸಿದ್ದಾರೆ. ನೀವು ಸ್ಟೂಡೆಂಟ್ಸ್ ಪೆರುವಿನ ಪವಿತ್ರ ಕಣಿವೆ ನೋಡಿ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಲೇಖಕಿ ಕಂಡುಕೊಂಡ ಅನುಭವಗಳನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ನಾನು ಸಹ ಓದಿದ್ದೀನಿ. ಆ ಇಂಕಾ ನಾಗರಿಕತೆ, ಪೆರುವಿನ ಬಡ ಜನರು, ಬಡ ಕಂಟ್ರಿ ಬಗ್ಗೆ ತುಂಬ ಚೆನ್ನಾಗಿದೆ. ಒಂದ್ಸಲ ಓದಿ ನೀವು ಫ್ರೀ ಇದ್ದಾಗ. ಮುಂದೆ ಬಂದಾಗ ಬೆಳಗೆರೆ ಜಾನಕಮ್ಮನವರ ಕುರಿತು ಇವರು ಹೊರತಂದಿರುವ ಪುಸ್ತಕವು ಗಮನಾರ್ಹವಾದುದು. ಉದಯವಾಣಿಯಲ್ಲಿ ಇವರು ಬರೆದ ಅಂಕಣಗಳನ್ನು ಬದುಕು ಬದಲಿಸಬಹುದು ಎಂಬ ಹೆಸರಿನಲ್ಲಿ ಹೊರತಂದಿದ್ದಾರೆ. ಇದೇ ಪುಸ್ತಕದಿಂದ ಪ್ರಸ್ತುತ ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಎಂಬ ಲೇಖನವನ್ನು ಆಯ್ದುಕೊಳ್ಳಲಾಗಿದೆ. ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಇದರ ಆರಿಸಿದ ಕೃತಿ ಬದುಕು ಬದಲಿಸಬಹುದು. ನೋಡಿ, ಇದರ ಸಾರಾಂಶ, ಲೇಖನದ ಸಾರಾಂಶ ಮತ್ತು ವಿಮರ್ಶೆಯನ್ನು ನಾನು ಹೇಳ್ತೀನಿ. ಅದೃಷ್ಟವನ್ನು ಅವಲಂಬಿಸಿ ಬದುಕಬಾರದು. ದುರದೃಷ್ಟಕರವಾದ ಕೆಲವು ಘಟನೆಗಳನ್ನು ಬದಲಾಯಿಸುವುದು ನಮ್ಮ ಕೈಯಿಂದ ಸಾಧ್ಯವಾಗದಿರಬಹುದು. ಆದರೆ ನಮ್ಮ ಬದುಕನ್ನು ಪ್ರಯತ್ನದಿಂದ ರೂಪಿಸಿಕೊಳ್ಳಲು ಸಾಧ್ಯವಿದೆ, ಅವಕಾಶವಿದೆ ಎಂಬುದನ್ನು ನಿರೂಪಿಸುವ ಆಶಯವಿರುವ ಈ ಲೇಖನದಲ್ಲಿ ಒಂದೆರಡು ಉದಾಹರಣೆಗಳ ಮೂಲಕ ಅದನ್ನು ವಿವರಿಸುವ ಪ್ರಯತ್ನವನ್ನು Nemichandra ಅವರು ಮಾಡಿದ್ದಾರೆ. ಲೇಖಕಿ ಮೊದಲಿಗೆ ಸ್ವಾನುಭವದ ಸಂಗತಿಯೊಂದನ್ನು ನಿರೂಪಿಸುತ್ತಾರೆ. ಲೇಖಕಿಯ ಪತಿ ಕೀರ್ತಿಯವರಿಗೆ ಒಂದು ರಾತ್ರಿ ಇದ್ದಕ್ಕಿದ್ದಂತೆ ಸಹಿಸಲಾರದಷ್ಟು ಕಿಬ್ಬೊಟ್ಟೆ ಬೆನ್ನು ನೋವುಗಳು ಬಾಧಿಸಿ ಒದ್ದಾಡತೊಡಗಿದರು. ಅವರನ್ನು ಮಿಷನ್ ಆಸ್ಪತ್ರೆಗೆ ಕರೆದೊಯ್ಯಲಾಗಿ ಅಲ್ಲಿ sonography ಮಾಡಿ ನೋಡಿದಾಗ ಮೂತ್ರಪಿಂಡದಲ್ಲಿ 8 ಮಿಲಿಮೀಟರ್ ಉದ್ದದ ಕಲ್ಲಿದೆ ಎಂದು 2 ದಿನ ಬಿಟ್ಟು ಶಸ್ತ್ರಚಿಕಿತ್ಸೆ ಮಾಡುವುದೆಂದು ನಿಗದಿಯಾಯಿತು. ಶಸ್ತ್ರಚಿಕಿತ್ಸೆ ಅಂದರೆ ಆಪರೇಷನ್. ಲೇಖಕಿಗೆ ಮೂತ್ರಪಿಂಡದ ಕಲ್ಲು ಯಾಕೆ ಆಗುತ್ತದೆ ಎಂಬುದನ್ನು ತಿಳಿಯುವ ಕುತೂಹಲ ಉಂಟಾಗಿ ಅಕ್ಕಪಕ್ಕದವರನ್ನು ವಿಚಾರಿಸಿದಾಗ ಎದುರು ಮನೆಯ ಕಮಲಮ್ಮ ಮೇಡಮ್ಗೆ ಮೂತ್ರಪಿಂಡದಲ್ಲಿ ಕಲ್ಲಿದ್ದ ವಿಚಾರ ತಿಳಿಯಿತು.
ಅವರನ್ನು ಭೇಟಿಯಾದ ಲೇಖಕಿ ವಿಚಾರಿಸಿದಾಗ ಆಕೆ ತಮ್ಮ ಅನುಭವಗಳನ್ನು ಹೇಳಿಕೊಂಡರು. ಅವರು ಕೆಲಸ ಮಾಡುತ್ತಿದ್ದ ಶಾಲೆಯಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ಶೌಚಾಲಯವಿಲ್ಲದ ಕಾರಣ, ಶೌಚಾಲಯ ಅಂದರೆ ಟಾಯ್ಲೆಟು, ಅವರು ಬೆಳಿಗ್ಗೆ ಮನೆಯಿಂದ ಹೊರಟವರು ಸಂಜೆ ಹಿಂದಿರುಗುವವರೆಗೂ ಜಲಬಾಧೆಯನ್ನು ತಡೆದುಕೊಳ್ಳುತ್ತಿದ್ದರು. ಜೊತೆಗೆ ಶೌಚಾಲಯಕ್ಕೆ ಹೋಗಬೇಕಾದೀತೆಂದು ನೀರು ಕುಡಿಯುವುದನ್ನು ಬಿಟ್ಟಿದ್ದರು. ಇದರ ಪರಿಣಾಮವಾಗಿ ಮೂತ್ರಪಿಂಡದ ಕಲ್ಲಿನ ಸಮಸ್ಯೆ ಎದುರಾಯಿತು, ಕಿಡ್ನಿ ಪ್ರಾಬ್ಲಮ್. ಚಿಕಿತ್ಸೆಯ ನಂತರ ಕಮಲಮ್ಮ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡರಲ್ಲದೆ ಆಹಾರದಲ್ಲೂ ಬದಲಾವಣೆ ಮಾಡಿಕೊಂಡರು. ಇದರಿಂದಾಗಿ ಅವರಿಗೆ ಮತ್ತೆ ಆ ಸಮಸ್ಯೆ ಕಾಡಲಿಲ್ಲ. ಮೂಲೆ ಮನೆಯ ಮುದ್ದೇಗೌಡರು 4 ಬಾರಿ ಮೂತ್ರಪಿಂಡದ ಕಲ್ಲಿನ ಸಮಸ್ಯೆಯಿಂದ ಆಪರೇಷನ್ ಮಾಡಿಸಿಕೊಂಡಿದ್ದರು. ಸರಿಯಾಗಿ ನೀರು ಕುಡಿಯದೆ, ವೈದ್ಯರ ಸಲಹೆಯನ್ನು ಪಾಲಿಸದೆ, ಪಥ್ಯ ಮಾಡದೆ ಉದಾಸೀನರಾಗಿ ಪದೇ ಪದೇ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರು. ಮನೆಗೆ ಹಿಂತಿರುಗಿ ಬಂದ ಲೇಖಕಿ ಗಂಡ ಕೀರ್ತಿಗೆ ಮೇಲಿನ ಸಂಗತಿಗಳನ್ನು ವಿವರಿಸಿ, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಏನು ಪಥ್ಯ ಮಾಡದೆ ಮುದ್ದೇಗೌಡರ ರೀತಿ ಎರಡೆರಡು ವರ್ಷಕ್ಕೊಮ್ಮೆ ಆಪರೇಷನ್ ಮಾಡಿಸಿಕೊಳ್ಳುವುದು ಅಥವಾ ಕಮಲಮ್ಮನವರ ರೀತಿ ಚೆನ್ನಾಗಿ ನೀರು ಕುಡಿದು ನಿರೋಗಿಯಾಗಿರುವುದು. ನಿರೋಗಿ ಅಂದರೆ ಪೇಷಂಟ್ ಅಲ್ಲದೆ ಇರೋಂಥದ್ದು, ನಾನ್ ಪೇಷಂಟ್ ಅಂತೀವಲ್ಲ ಅದು ಎಂದರಲ್ಲದೆ, ಇಂದಿನಿಂದಲೇ ನೀರು ಕುಡಿಯಲು ಆರಂಭಿಸು ಎಂದವರೇ ಆಪರೇಷನ್ ಆದ ಮೇಲೆ ನೋಡೋಣ ಎಂಬ ಪತಿಯ ಮಾತನ್ನು ಲೆಕ್ಕಿಸದೆ 2 ದಿನ ಪೂರ್ತಿ ನೀರು, ಎಳನೀರು, ಬಾರ್ಲಿ ವಾಟರ್ನಲ್ಲಿ ಗಂಡನನ್ನು ತೇಲಿಸಿ ಮುಳುಗಿಸಿದರು. ಪವಾಡವೆಂಬಂತೆ ಆಪರೇಷನ್ ಮಾಡುವ ಮೊದಲೇ ಕಲ್ಲು ಕರಗಿ ಹೋಗಿತ್ತು. ಇಲ್ಲಿ ಲೇಖಕಿ ತಮ್ಮ ಪ್ರಯತ್ನದ ಫಲದಿಂದ ಶಸ್ತ್ರಚಿಕಿತ್ಸೆಗೆ ಅವಕಾಶವಿಲ್ಲದಂತೆ ಗಂಡನನ್ನು ಪಾರು ಮಾಡಿದ ಬಗೆ ಅನುಕರಣೀಯವಾದುದು, ಶ್ಲಾಘನೀಯವಾದುದು. ಅದೃಷ್ಟ, ಆಯ್ಕೆ ಎಂಬ ಪ್ರಶ್ನೆಗಳು ಕಾಡಿದಾಗ ಲೇಖಕಿಗೆ ಸೀತಾ ತಮ್ಮ ಗೆಳತಿ ನೆನಪಾಗುವುದಂತೆ. ಕಾಲೇಜು ಪ್ರಾಧ್ಯಾಪಕರ ಮಗಳಾದ ಸೀತಾ ಓದಿನಲ್ಲಿ ಆಸಕ್ತಿ ಇಲ್ಲದೆ SLCಯಲ್ಲಿ ಫೇಲ್ ಆಗಿ ಮತ್ತೆ ಪರೀಕ್ಷೆ ಕಟ್ಟುವ ತಾಪತ್ರಯಕ್ಕೆ ಹೋಗದೆ ಮಾರ್ಕೆಟ್, ಸಿನಿಮಾ ಎಂದು ಓಡಾಡಿಕೊಂಡಿದ್ದಳು. ಹೈಸ್ಕೂಲಿನಿಂದಲೇ ಇಂಜಿನಿಯರ್ ಆಗುವ ಕನಸು ಕಂಡಿದ್ದ ಲೇಖಕಿ ಅದನ್ನು ಸಾಧಿಸಿದ್ದು ಮಾತ್ರವಲ್ಲದೆ ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟಿನಲ್ಲಿ ಸಂಶೋಧನೆಯನ್ನು ಮಾಡಿದರು. ಇಬ್ಬರು ಪ್ರಾಧ್ಯಾಪಕರ ಮಕ್ಕಳೇ ಆದರೂ ಇಬ್ಬರ ಆಯ್ಕೆ, ಅಭಿರುಚಿಗಳು ಬೇರೆ ಬೇರೆಯಾಗಿದ್ದವು. ಹುಡುಗಿಗೆ ಡಿಗ್ರಿಯಾದರೂ ಆಗಿರಬೇಕು ಎಂದು ಬಯಸುವ ಕಾಲವಾದ್ದರಿಂದ ಸುಂದರಿಯಾಗಿದ್ದರೂ ಸೀತಾಳಿಗೆ ಕೈತುಂಬ ಸಂಬಳ ತರುವ ಗಂಡ ಸಿಗಲಿಲ್ಲ. ಆ ಬದುಕಿಗೆ ಹೊಂದಿಕೊಳ್ಳಲಾಗದ ಸೀತಾ ಮನೆ ಚಿಕ್ಕದು, ಅದಿಲ್ಲ ಇದಿಲ್ಲ ಎಂದು ಲೇಖಕಿಯ ಬಳಿ ದೂರುತ್ತಿದ್ದರು. SLCಯನ್ನು ಕಟ್ಟು, ಟೈಪಿಂಗ್ ಕಲಿ ಎಂದು ಲೇಖಕಿಗೆ ಲೇಖಕಿಯು ಸೀತಾಗೆ ಸಲಹೆ ನೀಡಿದಾಗ ಕೈ ತುಂಬ ಸಂಪಾದಿಸಿ ತಂದು ಹಾಕಿ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋದು ಗಂಡನ ಜವಾಬ್ದಾರಿ ಎಂದು ಬಲವಾಗಿ ನಂಬಿದ್ದ ಸೀತಾ ತಾನು ಪ್ರಯತ್ನಪಟ್ಟು ಬದುಕನ್ನು ಸರಿಪಡಿಸಿಕೊಳ್ಳಲು ಸಿದ್ಧವಿಲ್ಲದೆ ಲೇಖಕಿ ದುಡಿದು ಮನೆ ಕೊಂಡಿದ್ದನ್ನು ಅದೃಷ್ಟವೆಂದು ಅಲುಬಿದಳು. ತನ್ನದು ದುರದೃಷ್ಟವೆಂದು ಕೊರಗಿದಳು. ಹೆಣ್ಣಿಗೆ ಓದುವ ಅದೃಷ್ಟ, ತಂದೆ ತಾಯಿ ವಿದ್ಯಾವಂತರಾಗಿರುವ ಅದೃಷ್ಟ, ಎಷ್ಟು ಬೇಕಾದರೂ ಓದಿಸಲು ತಯಾರಿರುವ ತಂದೆಯನ್ನು ಪಡೆಯುವ ಅದೃಷ್ಟ, ಇವೆಲ್ಲವೂ ಲೇಖಕಿಗಿದ್ದಂತೆ ಸೀತಾಳಿಗೂ ಇತ್ತು. ಆದರೆ ಅದನ್ನು ಆಕೆ ಸಕಾರಾತ್ಮಕವಾಗಿ, ಅಂದರೆ ಪಾಸಿಟಿವ್ ಆಗಿ ಬಳಸಿಕೊಳ್ಳಲಿಲ್ಲವಷ್ಟೇ. ಪಾಸಿಟಿವ್ ಆಗಿ ಬಳಸ್ಕೊಂಡಿದ್ರೆ ಅವಳು ಸಹ Nemichandra ಲೇಖಕಿಯಂತೆ ಸೀತಾಳು ಸಹ ದೊಡ್ಡ ಇಂಜಿನಿಯರ್ ಆಗ್ಬೋದಾಯ್ತು. ಆದರೆ ಅದಾಗಲಿಲ್ಲ ನೋಡಿ. ಆದ್ದರಿಂದ ಅದೃಷ್ಟವನ್ನು ನಂಬಿ ಕುಳಿತುಕೊಳ್ಳಬಾರದು. ಬದುಕು ಅದೃಷ್ಟ ದುರದೃಷ್ಟ ಎಲ್ಲವನ್ನೂ ನಮ್ಮ ಕಡೆಗೆ ಎಸೆಯುತ್ತಿರುತ್ತದೆ. ಆದರೆ ಇಂಥ ಕೆಟ್ಟ ಸಂದರ್ಭದಲ್ಲೂ ನಮ್ಮೆದುರು ಆಯ್ಕೆಗಳಿರುತ್ತವೆ ನೋಡಿ. ಇದು ಜೀವನದಲ್ಲಿ ವೆರಿ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್. ಫ್ಲೇವಿ ಎಂಬ ತಾಯಿ ಗಂಡನ ಕ್ರೌರ್ಯದಿಂದ ಹೊರಬಂದು 40ರ ವಯಸ್ಸಿನಲ್ಲಿ ಕಾನೂನು ಪದವಿ ಪಡೆದು ನ್ಯಾಯವಾದಿ ಎನಿಸಿದರು. ನಿಶಾ ಶರ್ಮಾ ಎಂಬ ಹೆಣ್ಣು ಮಗಳು ವರದಕ್ಷಿಣೆಯ ದುರಾಸೆಯ ಹುಡುಗನನ್ನು ನಿರಾಕರಿಸಿದರು. ಬಹುಪಾಲು ಮಧ್ಯಮ ವರ್ಗದವರು ನಾನಾ ಚಟಗಳಿಗೆ ಬಲಿಯಾಗುತ್ತಾರೆ. ಆದರೆ ಓದುವ ಆಯ್ಕೆ, ಜರ್ದಾ ತಿನ್ನದಿರುವ ಆಯ್ಕೆ, ವರದಕ್ಷಿಣೆ ಇಲ್ಲದೆ, ಡೌರಿ ಇಲ್ಲದೆ ಮದುವೆಯಾಗುವ ಆಯ್ಕೆ, ಇಂಥ 100 ಅವಕಾಶಗಳು ನಮ್ಮೆಲ್ಲರ ಎದುರಿಗಿದೆ. ನಾವು ಈ ಹಾದಿಯಲ್ಲಿ ಸಾಗಬೇಕಷ್ಟೇ ಎಂದು ಲೇಖಕಿ ಅಭಿಪ್ರಾಯ ಪಡುತ್ತಾರೆ. ನಿಜಕ್ಕೂ ಇದೊಂದು ಪರಿಣಾಮಕಾರಿ ಪ್ರಭಾವ ಬೀರಬಲ್ಲ ಲೇಖನವಾಗಿದೆ. ಎಲ್ಲ ಸಹ ಜೀವನದಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಹೃದಯ ಬಂಧುಗಳು, ವೀಕ್ಷಕರಿಗೂ ಸಹ ಇದು ಅಪ್ಲೈ ಆಗ್ತದೆ. ಲೇಖನ ತುಂಬ ಚೆನ್ನಾಗಿದೆ. ನಾನು ಇದನ್ನು ಧ್ವನಿ ಸುರುಳಿಯಾಗಿ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ವಿಜು ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.